ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆಯ ಮಾರ್ಗದಲ್ಲಿ ತನ್ನ ಸುಚಿತ್ತದಲ್ಲಿಟ್ಟು ತನ್ನ ಚಿತ್ತಾನುಸಾರವಾಗಿ ನಡೆಸುತ್ತಿದ್ದಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ ಪ್ರಸನ್ನ ಕುಮಾರ್. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನೀವು ಬಹಳಷ್ಟು ಶೋಧನೆಯಲ್ಲಿ ಹಾದು ಹೋಗ್ತಾ ಇದ್ದೀರಾ. ಈ ದಿನಗಳು, ಈ ಕಾಲಗಳು ನಿಮ್ಮ ಶೋಧನೆಯ ಕಾಲಗಳಾಗಿದ್ದಾವ. ಹಾಗಾದ್ರೆ ಇಂದು ನೀನು ಶೋಧನೆ ಒಳಗೆ ಹಾದು ಹೋಗ್ತಾ ಇದ್ರೆ, ನೀನು ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿನಗೆ ನೀನು ಕಾದುಕೊಳ್ಳಬೇಕೆಂಬುದಾಗಿ ನಾನು ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಯಾಕಂದ್ರೆ ದೇವರ ವಾಕ್ಯದ ಸತ್ಯವು ನಿನ್ನ ಜೀವಿತಗಳನ್ನು ಬದಲಾಯಿಸಿ, ಮಾರ್ಪಡಿಸಿ, ತನ್ನ ಚಿತ್ತಾನುಸಾರವಾಗಿ, ಅಂದರೆ ದೇವರ ಚಿತ್ತಾನುಸಾರವಾಗಿ ನೀನು ನಡೆಯುವಂತೆ ಮಾಡುವಂಥದ್ದಾಗಿದೆ. ಹಾಗಾಗಿ ಕೊಂಚ ಸಮಯ ದೇವರ ವಾಕ್ಯದ ಮುಂದೆ ನಿಮ್ಮನ್ನು ನೀವು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ನಮ್ಮ ಬೈಬಲನ್ನ ಆದಿಕಾಂಡ ಪುಸ್ತಕ 22ನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಇಂದು ನೀನು ಶೋಧನೆಯ ಕಾಲದಲ್ಲಿ ಹಾದು ಹೋಗ್ತಾ ಇದ್ರೆ ಈ ವಾಕ್ಯ ನಿನಗಾಗಿರ್ತದೆ. ಹಾಗಾಗಿ ಬಹಳ ಜಾಗ್ರತೆಯಿಂದ ನೀನು ದೇವರ ವಾಕ್ಯದ ಮುಂದೆ ನಿನ್ನ ನೀನು ಕಾದುಕೊಳ್ಳಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಹಾಗಾದ್ರೆ ಶೋಧನೆ ಅಂದ್ರೆ ಏನು? ಶೋಧನೆ ಅಂದ್ರೆ ಏನಪ್ಪಾ ಅಂದ್ರೆ, ಶೋಧನೆ ಅಂದ್ರೆ ಅದರ ಅರ್ಥ ಹುಡುಕುವುದು ಅಂತೇಳಿ ಅದರ ಅರ್ಥ. ಪರಿಶೋಧನೆ ಅಂದ್ರೆ, ಪರಿ ಅಂದ್ರೆ ತುಂಡು ಮಾಡೋದು, ಶೋಧನೆ ಅಂದ್ರೆ ಹುಡುಕೋದು. ಪರಿಶೋಧನೆ ಅಂದ್ರೆ ತುಂಡು ಮಾಡಿ ಅಥವಾ ಕೊಯ್ದು ಕಟ್ ಮಾಡಿ ಹುಡುಕೋದಕ್ಕೆ ಪರಿಶೋಧನೆ ಎಂಬುದಾಗಿ ಹೇಳ್ತಾರೆ. ಹಾಗಾದ್ರೆ ಶೋಧನೆ ಅಂದ್ರೆ ಏನ್ರಿ? ಶೋಧನೆ ಅಂದ್ರೆ ಹುಡುಕೋದು ಅಂತೇಳಿ ಅದರ ಅರ್ಥ. ಪ್ರಿಯ ದೇವ ಮಗುವೆ, ನಮ್ಮ ಜೀವನದಲ್ಲಿ ಯಾಕೆ ಶೋಧನೆಗಳು ಬರ್ತವೆ? ನಾವು ಬಹಳಷ್ಟು ಸಾರಿ ಅಂದ್ಕೊಳ್ತೇವೆ, ಯಾಕೆ ನನ್ನ ಜೀವನದಲ್ಲಿ ಶೋಧನೆ ಯಾಕೆ ಎಂಬುದಾಗಿ ನಾವು ಬಹಳಷ್ಟು ಸಾರಿ ಅಂದ್ಕೊಳ್ತೇವೆ. ಯಾಕೆ ನಮ್ಮ ಜೀವನದಲ್ಲಿ ಶೋಧನೆ ಎಂಬುದಾಗಿ ನೋಡುವಾಗ ಎರಡು ವಿಷಯಗಳು. ಒಂದನೇದು, ನಾನು ಯಾರು ಅಂತೇಳಿ ನನಗೆ ನಾನು ತಿಳ್ಕೊಳ್ಬೇಕು, ನನ್ನ ಬಲ ನನ್ನ ಬಲಹೀನತೆಗಳು ನನಗೆ ಅರ್ಥ ಆಗಬೇಕನ್ನೋ ಕಾರಣಕ್ಕೋಸ್ಕರ ದೇವರು ನಮ್ಮನ್ನ ಶೋಧನೆಗೆ ನಡೆಸುವವನಾಗಿದ್ದಾನೆ. ಯಾಕಪ್ಪ ನಮ್ಮ ಜೀವನದಲ್ಲಿ ಶೋಧನೆ ಎಂಬುದಾಗಿ ನೋಡುವಾಗ ನನ್ನನ್ನು ನಾನು ಅರ್ಥ ಮಾಡಿಕೊಳ್ಳುವುದಕ್ಕೂ ನನ್ನೊಳಗಿರುವಂಥ ಬಲ ಬಲಹೀನತೆಗಳು ನನಗೆ ಅರ್ಥ ಆಗಬೇಕೆಂಬುದಾಗಿ ನಾನೇನು ಮಾಡ್ತೇನೆ, ಶೋಧನೆ ಒಳಗೆ ಹಾದು ಹೋಗ್ತೇನೆ. ಎರಡನೇದಾಗಿ, ಯಾಕೆ ನಮ್ಮ ಜೀವನದಲ್ಲಿ ಶೋಧನೆ ಎಂಬುದಾಗಿ ನೋಡುವಾಗ, ನಾನು ನನ್ನ ಬಲ ಮತ್ತು ಬಲಹೀನತೆಗಳಿಂದ ಇತರರಿಗೆ ಪಾಠ ಆಗ್ಬೇಕೆಂಬುದಾಗಿ. ಒಂದನೇದು ನನ್ನ ಬಲ ನನ್ನ ಬಲಹೀನತೆ ನನಗೆ ಅರ್ಥ ಆಗ್ಬೇಕಂತೇಳಿ. ಎರಡನೇದಾಗಿ ಯಾಕೆ ನಾವು ಶೋಧನೆ ಒಳಗೆ ಹೋಗ್ತೀವಿ ಅಂದ್ರೆ, ನನ್ನ ಬಲನ ಮತ್ತು ನನ್ನ ಬಲಹೀನತೆಯಿಂದ ನಾನು ಇತರರಿಗೆ ಪಾಠ ಆಗ್ಬೇಕೆಂಬುದಾಗಿ ದೇವರೇನ್ ಮಾಡ್ತಾರಂದ್ರೆ ಶೋಧನೆ ಒಳಗೆ ಹಾದು ಹೋಗ್ತಾರೆ. ಪ್ರಿಯ ದೇವ ಮಗುವೇ, ನಾ ಹೇಳೋ ಜಾಗ್ರತೆ ಕೇಳಿಸ್ಕೋ. ಲೋಕದ ಜ್ಞಾನವುಳ್ಳವನಿಗಿಂತ, ಲೋಕದ ವಿದ್ಯಾಭ್ಯಾಸ ಉಳ್ಳವನಿಗಿಂತ, ಲೋಕದ ಭಾಷಾ ಜ್ಞಾನ ಇರುವಂತವನಿಗಿಂತ, ಲೋಕದ ಲೌಕಿಕವಾದ ಎಲ್ಲಾ ಜ್ಞಾನವುಳ್ಳವನಿಗಿಂತ, ಲೋಕದ ಎಲ್ಲಾ ಪದವಿ ಉಳ್ಳವರಿಗಿಂತ ಶೋಧನೆಯಲ್ಲಿ ಹಾದು ಹೋದವನ ಅನುಭವ ಬಹಳ ವಿಶೇಷವಾದಾಗಿರ್ತದೆ. ಅವನು ಎಷ್ಟು ಜನರನ್ನ ಬೇಕಾದರೂ ಕಟ್ಟುವವನು ಕಟ್ಟುವವಳು ಆಗಿರ್ತಾರೆ. ಯಾಕಂದ್ರೆ ಶೋಧನೆ ನಮ್ಮ ಜೀವಿತದಿಂದ ಇತರರಿಗೆ ಪಾಠ ಕಲಿಸಿಕೊಡುವಂಥದ್ದಾಗಿದೆ. ಈಗ ನಾವು ಆದಿಕಾಂಡ ಪುಸ್ತಕ 22ನೇ ಅಧ್ಯಾಯಕ್ಕೆ ಬರೋಣ್ರಿ. ಆದಿಕಾಂಡ ಪುಸ್ತಕ 22ನೇ ಅಧ್ಯಾಯ ನೋಡುವಾಗ ದೇವರು ಅಬ್ರಹಾಮನ್ನ ಶೋಧಿಸುವುದನ್ನು ನಾವು ನೋಡ್ತೇವೆ. ದೇವರು ಅಬ್ರಹಾಮನ್ ಹೇಳ್ತಾರೆ, ನಿನ್ನ ಒಬ್ಬನೇ ಮಗನ ಅಂತ ಇಸಾಕನ್ನ ನಾನು ತೋರಿಸುವಂತ ಸ್ಥಳಕ್ಕೆ ಕರ್ಕೊಂಡು ಹೋಗಿ, ಮೋರಿಯಾ ಎಂಬ ಸ್ಥಳಕ್ಕೆ ಕರ್ಕೊಂಡು ಹೋಗಿ, ಅಲ್ಲಿ ನೀನು ಆತನನ್ನ ನನಗಾಗಿ ಅರ್ಪಿಸಬೇಕೆಂಬುದಾಗಿ ದೇವರು ಅವನನ್ನ ಶೋಧಿಸ್ತಾರೆ. ಆಗ ಅಬ್ರಹಾಮನ್ ಏನ್ ಮಾಡ್ತಾನಂದ್ರೆ, ತನ್ನ ಹೆಂಡತಿಯ ಮಾತನ್ನ ಕೇಳದೆ, ತನ್ನ ಹೆಂಡತಿಗೂ ಹೇಳದೆ, ದೇವರ ಮಾತಿಗೆ ವಿಧೇಯನಾಗಿ ಅವನು ಹಾಗೆ ಹೊರಟು ಹೋಗೋದನ್ನು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಅಬ್ರಹಾಮನು ತನ್ನ ಮಗನನ್ನ ದೇವರಿಗೆ ಕೊಡುವಂತ ವಿಷಯದಲ್ಲಿ ದೇವರು ಶೋಧಿಸಿದ್ರು. ಅಬ್ರಹಾಮನಿಗೆ ದೇವರು ತನ್ನ ಮಗನನ್ನ ಕೊಡುವಂತ ವಿಷಯದಲ್ಲಿ ದೇವರು ಶೋಧಿಸಿದ್ರು. ಒಂದು ವೇಳೆ ಇವತ್ತು ನಿಮಗೂ ಮತ್ತು ನನ್ನನ್ನ ದೇವರು ಶೋಧಿಸೋದಾದ್ರೆ ನಮ್ಮ ಜೀವನದಲ್ಲಿ ದೇವರಿಗಾಗಿ ಬಿಡುವಂತ ಕಾರ್ಯಗಳು ಎಷ್ಟೋ ಇದ್ದಾವೆ. ಹಾಗೆ ನಮ್ಮ ಜೀವಿತದಲ್ಲಿ ದೇವರಿಗೆ ಕೊಡುವಂತ ಎಷ್ಟೋ ವಿಷಯಗಳಿದ್ದಾವೆ. ಪ್ರಿಯ ದೇವ ಮಗುವೆ, ಅಬ್ರಹಾಮನನ್ನ ದೇವರು ಶೋಧಿಸಿದ್ದು ತನ್ನ ಪ್ರೀತಿ ಪಾತ್ರನಾದ ಮಗನನ್ನ ದೇವರಿಗೆ ಅರ್ಪಿಸಬೇಕೆಂಬುದಾಗಿ ದೇವರು ಶೋಧಿಸಿದ್ರು. ಹಾಗಾದ್ರೆ ಇವತ್ತು ನಮ್ಮ ಜೀವನದಲ್ಲಿ ದೇವರಿಗಾಗಿ ಬಿಡುವಂತ ಎಷ್ಟೋ ಅಂಶಗಳಿದ್ದಾವೆ. ಹಾಗೆ ನಾವು ದೇವರಿಗೆ ನಮ್ಮನ್ನೇ ನಾವು ಕೊಡುವಂತ ಎಷ್ಟೋ ಅಂಶಗಳಿದ್ದಾವೆ. ಪ್ರಿಯ ದೇವ ಮಗುವೆ, ಅಬ್ರಹಾಮನ್ನ ದೇವರು ಶೋಧಿಸಿದ್ರು. ಅಬ್ರಹಾಮನಿಗೆ ಶೋಧಿಸಿದ ಶೋಧನೆ ಬಹಳ ಚಿಕ್ಕದಾಗಿತ್ತ ನಿಮಗೆ ಅನಿಸ್ಬೋದು. ಮಗನ್ನ ತಕೊಂಡೋದ ಅಂದ್ರೆ ಅದೇನ್ ದೊಡ್ಡದಲ್ಲ.
ಬಹಳ ಸಾರಿ ನಾವು ಅಂದ್ಕೊಳ್ಳೋದೇನಪ್ಪ ಅಂದ್ರೆ ನಮ್ಮ ಶೋಧನೆ ನಮ್ಮ ಕಷ್ಟವೇ ದೊಡ್ಡದು ಅಂತ ಅಂದ್ಕೊಳ್ತೇವೆ. ಇಲ್ಲ ಪ್ರಿಯ ದೇವ ಮಗುವೆ, ಅಬ್ರಹಾಮನಿಗೆ ದೇವರು ಹೇಳಿದಂತ ವಿಷಯ ಅದು ಸಾಧಾರಣವಾದ ವಿಷಯ ಆಗಿರ್ಲಿಲ್ಲ. ಹಾಗಾದ್ರೆ ಎಂತ ವಿಷಯ ಆಗಿತ್ತು? ತನ್ನ ಪ್ರಾಣಕ್ಕೆ ಪ್ರಾಣವಾದ ಮಗನು, ಆ ಮಗನಿಗೋಸ್ಕರವಾಗಿ 25 ವರ್ಷಗಳ ಕಾಲ ದೇವರ ವಾಗ್ದಾನದಲ್ಲಿ ಕಾದು, ಅದಕ್ಕಿಂತ ಮೊದಲು 75 ವರ್ಷಗಳ ಕಾಲ ಅನ್ಯನಾಗಿದ್ದುಕೊಂಡು, ಆ ಅನ್ಯನಾಗಿದ್ದಾಗಲೂ ಅವನಿಗೆ ಯಾವ ಮಕ್ಕಳಿಲ್ಲದೆ ದೇವರ ನಂಬಿಕೊಂಡು 25 ವರ್ಷಗಳಾದ ಮೇಲೆ ಆ ಮಗು ಹುಟ್ಟಿದೆ. ಈ ಇಸಾಕನು ಹುಟ್ಟುವುದಕ್ಕಿಂತ ಮೊದಲು ಒಂದು ಮಗು ಅಬ್ರಹಾಮನ್ಗೆ ಹುಟ್ಟುತ್ತದೆ. ಆ ಮಗು ಯಾರಪ್ಪ ಅಂದ್ರೆ ಇಸ್ಮಾಯೇಲನು. ಆ ಇಸ್ಮಾಯೇಲನು ಸಹ ದೇವರು ಅಬ್ರಹಾಮನ ಕಿರಿಕಿರಿ ಉಂಟಾಗಬಾರ್ದು ಅಂತ ಹೇಳಿ ಹೊರ ಹಾಕಿಸ್ಬಿಡ್ತಾನೆ. ಈಗ ಇರೋದು ಒಬ್ಬನೇ ಮಗ. ಆ ಮಗನ್ನ ತಕೊಂಡೋಗಿ ತಾನು ಅರ್ಪಿಸಬೇಕಂದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, 25 ವರ್ಷಗಳ ಕಾಲ ಬರೀ ಒಂದು ಮಗನಿಗೋಸ್ಕರ ಅವನು ಕಾದು ಕುಳಿತಿದ್ದ. 25 ವರ್ಷ ಕಾದಂತ ವಿಷಯವನ್ನ ಈಗ ಸಿಕ್ಕಿದೆ, ಅದನ್ನು ತಕೊಂಡೋಗಿ ಬಲಿ ಅರ್ಪಿಸ್ಬೇಕಂದ್ರೆ ಹೇಗಿರ್ತದೆ? ಪ್ರಿಯ ದೇವ ಮಗುವೆ, ಆ ಶೋಧನೆ ಸಾಧಾರಣವಾದ ಆಗಿರ್ಲಿಲ್ಲ. ಮೇ ಬಿ ನಿನ್ ಜೀವನದಲ್ಲಿ ಅಂತ ಶೋಧನೆ ಇರ್ಲಿಕ್ಕಿಲ್ಲ, ಮೇ ಬಿ ನನ್ನ ಜೀವನದಲ್ಲಿ ಅಂತ ಶೋಧನೆ ಇರ್ಲಿಕ್ಕಿಲ್ಲ, ಆದ್ರೆ ನಮ್ಮೆಲ್ಲರಿಗೂ ಶೋಧನೆಗಳಿದ್ದಾವೆ. ಆ ಶೋಧನೆ ನಮಗೆ ನೋವನ್ನು ತಂದು ಹಾಕುವಂಥದ್ದಾಗಿದೆ. ಆ ವೇದನೆ ನಮ್ಮನ್ನ ನೋವಿಗೆ ನಡೆಸುವಂಥದ್ದಾಗಿದೆ. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಅಬ್ರಹಾಮನಿಗೆ ಬಂದಂತ ಶೋಧನೆ ಅದು ಸಾಧಾರಣವಾದ ನೋವಾಗಿರ್ಲಿಲ್ಲ. ಅಬ್ರಹಾಮನು ಆ ಶೋಧನೆಯ ಕಾಲದಲ್ಲಿ ಹಾದು ಹೋದ. ಆದರೆ ಆ ಶೋಧನೆಯ ಕಾಲದಲ್ಲಿ ಹಾದು ಹೋದ್ರಿಂದ ಅವನಿಗೆ ಆಶೀರ್ವಾದದ ಕಾಲವಾಗಿ ಮಾರ್ಪಡ್ತು. ಆ ಮೋರಿಯ ಬೆಟ್ಟದ ಮೇಲೆ ದೇವರು ಹೇಳಿದ ಸ್ಥಳಕ್ಕೆ ಹೋಗಿ ಅಬ್ರಹಾಮನ್ ತನ್ನ ಮಗನನ್ನ ಬಲಿ ಅರ್ಪಿಸುವಾಗ ಅಬ್ರಹಾಮನ್ಗೆ ಪರಲೋಕದಿಂದ ದೂತನ್ ಮಾತಾಡಿ ಹೇಳ್ತಾರೆ, ನಿನ್ ಮಗನ ಮೇಲೆ ಕೈ ಹಾಕ್ಬೇಡ ಅಂತ ಹೇಳಿ ಹಿಂದೆ ಪೊದೆಯಲ್ಲಿರುವಂತ ಒಂದು ಕುರಿಮರಿಯನ್ನ ಅಥವಾ ಕುರಿಯನ್ನ ಕೊಟ್ಟು ಆ ಇಸಾಕನಿಗೆ ಬದಲಾಗಿ ಬಲಿ ಕೊಡೋದನ್ನ ನಾವು ನೋಡ್ತೇವೆ. ಅದರ ತರುವಾಯ ಜಾಗ್ರತೆ ಕೇಳಿಸ್ಕೊಳ್ರಿ, ಆ ಸ್ಥಳಕ್ಕೆ ಅಬ್ರಹಾಮನ ಒಂದು ಹೆಸರಿಗ್ತಾನೆ. ಆ ಸ್ಥಳದ ಹೆಸರೇನಪ್ಪ ಅಂದ್ರೆ ಯೆಹೋವ ಈರೆ ಎಂಬುದಾಗಿ. ಯೆಹೋವ ಈರೆ ಅಂದ್ರೆ ಯೆಹೋವನು ಎಲ್ಲವನ್ನು ಒದಗಿಸುವನು ಎಂಬುದಾಗಿ, ಕರ್ತನು ಎಲ್ಲವನ್ನು ಒದಗಿಸುವನು ಎಂಬುದಾಗಿ. ಜಾಗ್ರತೆ ಕೇಳಿಸ್ಕೊಳ್ರಿ, ಆ ಸ್ಥಳ ಕೇಳಿಸ್ಕೊಳ್ರಿ. ಶೋಧನೆಯ ಕಾಲ ಆಶೀರ್ವಾದ ಕಾಲವಾಗಿ ಮಾರ್ಪಡ್ತು. ಹೇಗೆ ಆಶೀರ್ವಾದ ಕಾಲವಾಗಿ ಮಾರ್ಪಡ್ತು? ಯಾವ ಮಗನನ್ನ ಕೊಡಬೇಕೆಂಬುದಾಗಿ ದೇವರು ಶೋಧಿಸಿದ್ನು, ಆ ಮಗನ ವಿಷಯದಲ್ಲಿ ಆಶೀರ್ವಾದ ನೋಡುವಂತೆ ದೇವರು ಅಬ್ರಹಾಮನಿಗೆ ಮಾಡಿದ್ರು. ಆ ಆಶೀರ್ವಾದ ಏನಾಗಿತ್ತು? ಆ ಒಂದು ಮುಳ್ಳಿನ ಪೊದೆಯಲ್ಲಿದ್ದಂತ ಆ ಕುರಿಯಾಗಿತ್ತು. ಅದು ಸಿಕ್ಕದ್ರಿಂದಲೇ ಅಬ್ರಹಾಮನು ಆ ಸ್ಥಳಕ್ಕೆ ಯೆಹೋವ ಈರೆ ಎಂಬುದಾಗಿ ಹೆಸರಿಗ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಶೋಧನೆಯ ಕಾಲ ಆಶೀರ್ವಾದದ ಕಾಲವಾಗಿ ಮಾರ್ಪಡ್ತು. ಬರೇ ಶೋಧನೆಯ ಕಾಲ ಆಶೀರ್ವಾದ ಕಾಲವಾಗಿ ಮಾರ್ಪಡ್ಲಿಲ್ಲ ಅಬ್ರಹಾಮನ್ಗೆ. ಆ ಶೋಧನೆಯ ಸ್ಥಳ ಆಶೀರ್ವಾದದ ಸ್ಥಳವಾಗಿ ಮಾರ್ಪಡ್ತು. ಹೇಗೆ ಆಶೀರ್ವಾದದ ಸ್ಥಳವಾಗಿ ಮಾರ್ಪಡ್ತು ಗೊತ್ತಾ? ಜಾಗ್ರತೆ ಕೇಳಿಸ್ಕೊಳ್ರಿ. ಆದಿಕಾಂಡ ಪುಸ್ತಕ 22ನೇ ಅಧ್ಯಾಯದಲ್ಲಿ ಮೋರಿಯಾ ಅನ್ನುವಂಥ ಬೆಟ್ಟದಲ್ಲಿ ದೇವರು ಹೇಳಿದ ಸ್ಥಳದಲ್ಲಿ ಅಬ್ರಹಾಮನು ತನ್ನ ಮಗನನ್ನ ಅರ್ಪಿಸ್ತಾನೆ. ಅದೇ ಸ್ಥಳದಲ್ಲಿ 2 ಪೂರ್ವಕಾಲ ವೃತ್ತಾಂತ 3ನೇ ಅಧ್ಯಾಯದ 1ನೇ ವಚನದ ಪ್ರಕಾರವಾಗಿ ಅಲ್ಲಿ ದೇವಾಲಯ ಕಟ್ಟಲ್ಪಡೋದನ್ನು ನಾವು ನೋಡ್ತೇವೆ. ಸಾಲೋಮೋನನು ಅಲ್ಲಿ ದೇವಾಲಯವನ್ನ ಕಟ್ಟಿ ಒಂದು ಪ್ರಾರ್ಥನೆ ಮಾಡ್ತಾನೆ, ಕರ್ತನೇ, ಈ ಸ್ಥಳದ ಕಡೆಗೆ ಭೂಲೋಕದಲ್ಲಿ ಚೆದರಲ್ಪಟ್ಟಂತ ಎಲ್ಲ ನಿನ್ನ ಮಕ್ಕಳು ಅವರು ಕಷ್ಟ, ಕಣ್ಣೀರು, ವೇದನೆ ಒಳಗಿದ್ದಾಗ ಅವರು ತಮ್ಮ ಮುಖಗಳನ್ನು ಈ ಕಡೆ ತಿರುಗಿಸಿ ಪ್ರಾರ್ಥಿಸುವುದಾದ್ರೆ ಅವರ ಪ್ರಾರ್ಥನೆಗಳನ್ನ ನೀನು ಕೇಳಿ ಅವರ ಪಾಪಗಳನ್ನ ಕ್ಷಮಿಸಿ ಅವರ ಇಕ್ಕಟ್ಟುಗಳಿಂದ ಅವರನ್ನು ಬಿಡಿಸಬೇಕೆಂಬುದಾಗಿ ಸಾಲೋಮೋನನು ಪ್ರಾರ್ಥನೆ ಮಾಡೋದನ್ನು ನಾವು ನೋಡ್ತೇವೆ. ಪ್ರಿಯ ದೇವ ಮಗುವೆ, ಆ ಸ್ಥಳ ಅಂದ್ರೆ ಈಗ ಅಬ್ರಹಾಮನು ತನ್ನ ಮಗನ ಅರ್ಪಿಸಿದಂತ ಸ್ಥಳ, ಅದೇ ಸ್ಥಳದಲ್ಲಿ ದೇವಾಲಯ ಕಟ್ಟಲ್ಪಡ್ತದೆ. ಅದು ಇವತ್ತು ಇಸ್ರಾಯೇಲಿನ ಯೆರೂಸಲೇಮ್ ಎಂಬ ಸ್ಥಳದಲ್ಲಿ ಈ ಬೆಟ್ಟ ಇದೆ. ಹಾಗೆ ನಾವು ನಮ್ಮ ಬೈಬಲನ್ನ ಯೋಹಾನನು ಬರೆದ ಸುವಾರ್ತೆ 19ನೇ ಅಧ್ಯಾಯದ 17-18ನೇ ವಚನಕ್ಕೆ ಹೋದಾಗ ಅಲ್ಲಿ ಗೊಲ್ಗೊತಾ ಅನ್ನುವಂಥ ಒಂದು ಬೆಟ್ಟದ ಬಗ್ಗೆ ಬರೆಯಲ್ಪಟ್ಟದೆ. ಆ ಬೆಟ್ಟ ಯಾವುದು ಅಂತೇಳಿ ನೋಡುವಾಗ ಈಗ ನಾವು ಯಾವ ಈ ಮೋರಿಯಾ ಎಂಬ ಬೆಟ್ಟ ನೋಡ್ತೀವೋ ಆ ಬೆಟ್ಟದ ಪಕ್ಕ ಆಸುಪಾಸಿನ ಸ್ಥಳ ಅದಾಗಿದೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಕೆಲವು ಪಂಡಿತರು ಈಗಲೂ ಹೇಳ್ತಾರೆ, ಅಬ್ರಹಾಮನು ಎಲ್ಲಿ ತನ್ನ ಮಗನ ಅರ್ಪಿಸಿದ್ನೋ ಅದೇ ಸ್ಥಳದಲ್ಲಿ ಯೇಸು ಕ್ರಿಸ್ತನು ಬಲಿಯಾದ ಅಂತೇಳಿ. ಜಾಗ್ರತೆ ಕೇಳಿಸ್ಕೊಳ್ರಿ, ಯೇಸು ಕ್ರಿಸ್ತ ಶಿಲುಬೆಗೆ ಹಾಕಲ್ಪಟ್ಟಂತ ಸ್ಥಳ ಈ ಒಂದು ಮೋರಿಯಾ ಅಂತೇಳಿ ಅನೇಕ ಪಂಡಿತರು ನಂಬುವವರಾಗಿದ್ದಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗೆ ನೀವು ರೋಮ ಪತ್ರಿಕೆ 8ನೇ ಅಧ್ಯಾಯದ 32ನೇ ವಚನಕ್ಕೆ ಹೋಗುವಾಗ ಅಲ್ಲಿ ವಾಕ್ಯ ಹೇಳ್ತದೆ, ಸ್ವಂತ ಮಗನನ್ನ ಉಳಿಸಿಕೊಳ್ಳದೆ ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟ ಮೇಲೆ ಸಮಸ್ತವನ್ನು ಕೊಡದೆ ಇರುವನೇ. ಅಬ್ರಹಾಮನು ಶೋಧನೆ ಕಾಲದಿಂದ ಹಾದು ಬಂದು ಆಶೀರ್ವಾದದ ಕಾಲಕ್ಕೆ ಹೋದ. ಆ ಶೋಧನೆಯ ಸ್ಥಳವಾದಂಥ ಮೋರಿಯಾದಲ್ಲಿ ದೇವರ ಒಂದು ಆಶೀರ್ವಾದ ಸ್ಥಳವಾದಂಥ ಯೆಹೋವ ಈರೆ ಎಂಬುದಾಗಿ ಹೆಸರು ಮಾಡಿದ. ಅದೇ ಸ್ಥಳದಲ್ಲಿ 2 ಪೂರ್ವಕಾಲ ವೃತ್ತಾಂತ 3ನೇ ಅಧ್ಯಾಯದ 1ನೇ ವಚನದ ಪ್ರಕಾರವಾಗಿ ದೇವಾಲಯ ಕಟ್ಟಲ್ಪಡ್ತು. ಆ ದೇವಾಲಯದ ಕಡೆ ಯಾರೆಲ್ಲ ಪ್ರಾರ್ಥಿಸ್ತಾರೋ ಅವರಿಗೆಲ್ಲ ಸಹಾಯ ಹೋಗ್ತಾ ಇತ್ತು. ಮತ್ತೆ ಅಷ್ಟು ಮಾತ್ರವಲ್ಲ, ಅದೇ ಸ್ಥಳದಲ್ಲಿ, ಅದೇ ಅಕ್ಕಪಕ್ಕ ಆಸುಪಾಸಿನ ಸ್ಥಳದಲ್ಲಿ ಯೇಸು ಕ್ರಿಸ್ತನು ಶಿಲುಬೆಗೆ ಹಾಕಲ್ಪಟ್ಟ. ಶಿಲುಬೆಗೆ ಹಾಕಲ್ಪಟ್ಟ ತರುವಾಯ ರೋಮ ಪತ್ರಿಕೆ 8ನೇ ಅಧ್ಯಾಯದ 32ನೇ ವಚನ ಹೇಳ್ತದೆ, ಪ್ರಾಣ ಕೊಟ್ಟ ಮೇಲೆ ಸಮಸ್ತವು ಕೊಡದೆ ಇರುವೆನೆ. ಅಬ್ರಹಾಮನು ಅಂದು ಶೋಧಿಸಲ್ಪಟ್ಟ, ಅವನು ಶೋಧನೆ ಕಾಲದಲ್ಲಿ ಹಾದು ಹೋದ, ಅವನಿಗೆ ಕುರಿ ಸಿಗುವುದರ ಮುಖಾಂತರವಾಗಿ ಆಶೀರ್ವಾದ ಕಾಲಕ್ಕೆ ಸಾಗಿ ಹೋದ. ಎಲ್ಲಿ ಅವನು ಶೋಧಿಸಲ್ಪಟ್ನೋ ಅದೇ ಶೋಧಿಸಲ್ಪಟ್ಟಂತ ಸ್ಥಳವನ್ನ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನ ಕೊಟ್ಟು, ಆ ಪ್ರಾಣ ಕೊಟ್ಟ ತರುವಾಯ ನಾನು ಸಮಸ್ತವನ್ನು ಕೊಡ್ತೇನೆ ಎಂಬುದಾಗಿ ಯೆಹೋವ ಈರೆ ಅನ್ನುವಂತಹ ಪದವನ್ನ ಆತನು ಎಲ್ಲವನ್ನು ಒದಗಿಸುವವನು, ಕೊಡುವವನೆಂಬುದಾಗಿ ಆತನು ದೃಢಪಡಿಸಿದ. ಯೇಸು ಕ್ರಿಸ್ತನು ಅಬ್ರಹಾಮನ ಶೋಧನೆಯ ಸ್ಥಳವನ್ನ ಆಶೀರ್ವಾದ ಸ್ಥಳವಾಗಿ ಮಾರ್ಪಡಿಸಿದ. ಪ್ರಿಯ ದೇವ ಮಗುವೆ, ನಿನ್ನ ಶೋಧನೆಯ ಕಾಲವನ್ನ ದೇವರು ಆಶೀರ್ವಾದ ಕಾಲವಾಗಿ ಬದಲಾಯಿಸಲಿಕ್ಕೆ ಸಾಧ್ಯ ಇದೆ. ನೀನು ಶೋಧಿಸಲ್ಪಟ್ಟ ಸ್ಥಳವನ್ನೇ ದೇವರು ಆಶೀರ್ವಾದ ಸ್ಥಳವಾಗಿ ಮಾರ್ಪಡಿಸ್ತಾನೆ. ದೇವರ ಬಳಿಗೆ ಬಾ, ಸೋಲ್ಬೇಡ, ಬಲವಾಗಿ ನಿಂತ್ಕೋ, ದೇವರಲ್ಲಿ ನಿಂತ್ಕೋ, ದೇವರಿಗಾಗಿ ಜೀವಿಸು. ದೇವರು ನಿನ್ನನ್ನ ಕೈ ಬಿಡುವುದೇ ಇಲ್ಲ. ಇದನ್ನ ಮಾತ್ರ ನೀನು ಎಂದೆಂದಿಗೂ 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 ನೀನು ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ಶೋಧನೆಯ ಕಾಲವನ್ನು ಆಶೀರ್ವಾದ ಕಾಲಗಳಾಗಿ ನಮ್ಮ ಜೀವನದಲ್ಲಿ ನೀನು ಮಾರ್ಪಡಿಸ್ತಿ ಕರ್ತನೆ. ಶೋಧಿಸಲ್ಪಟ್ಟ ಸ್ಥಳವೇ ಆಶೀರ್ವಾದ ಸ್ಥಳವಾಗಿ ನೀನು ಮಾರ್ಪಡಿಸ್ತೀಯಪ್ಪ. ನೀನೆಲ್ಲವನ್ನೂ ಮಾಡಲಿಕ್ಕೆ ಸಮರ್ಥನಾಗಿದ್ದಿ. ನಿನ್ನ ಮಕ್ಕಳ ಶೋಧನೆಯ ಕಾಲವನ್ನು ಆಶೀರ್ವಾದದ ಕಾಲವಾಗಿ ಮಾರ್ಪಡಿಸು. ನಿನ್ನ ಮಕ್ಕಳ ಕರ್ತನೆ ಶೋಧನೆಯ ಸ್ಥಳವನ್ನ ಆಶೀರ್ವಾದ ಸ್ಥಳವಾಗಿ ಮಾರ್ಪಡಿಸು ದೇವರೇ. ನಿನ್ನ ಮಕ್ಕಳನ್ನ ಜಯಕರವಾಗಿ ನಡೆಸು, ಆಶೀರ್ವದಿಸು. ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನ ಆಶೀರ್ವದಿಸಲಿ.